Hello, welcome to Civil Simplified. ಇವತ್ತು Bodoland Territorial Council ಇದರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ. ಇದರ ಎವಲ್ಯೂಷನ್ ಯಾವ ರೀತಿ ಇದೆ, ಇದರ ಸ್ಟ್ರಕ್ಚರ್ ಯಾವ ರೀತಿ ಇದೆ ಆ್ಯಂಡ್ ಇದರ ಸಿಗ್ನಿಫಿಕೆನ್ಸ್ ಏನೆಲ್ಲ ಇದೆ, ಪ್ರಾಮುಖ್ಯತೆಗಳು ಏನೆಲ್ಲ ಇದೆ ಅಂತ ನಾವು ಇವತ್ತು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ಬೋಡೋಲ್ಯಾಂಡ್ ಬಗ್ಗೆ ಒಂದು ಸ್ಮಾಲ್ ಹಿಸ್ಟ್ರಿಯನ್ನು ನಾನು ಕೊಡ್ತೀನಿ. ಸೊ ಬೋಡೋಲ್ಯಾಂಡ್ ನೀವೇನು ನೋಡ್ತಾ ಇದ್ದೀರಾ, ಇಲ್ಲಿ ಇರುವಂಥ ಜನರು ಏನಂತ ಕರೀತಾರೆ, they are called as Bodos. ಅವರಿಂದ ಈ ಒಂದು ಬೋಡೋಲ್ಯಾಂಡ್ ಅನ್ನೋವಂಥ ಹೆಸರು ಬಂದಿದೆ. ಆ್ಯಂಡ್ ಯಾರು ಈ ಬೋಡೋಸ್ ಅಂತ ನೋಡಿದ್ರೆ, they are the indigenous Indo Mongoloid people. ಅವ್ರಿಗೆ ಅವ್ರದ್ದೇ ಆದಂಥ ಒಂದು ರಿಚ್ ಕಲ್ಚರ್ ಇದೆ. They have their own language and they are known for their unique craft. ಅವ್ರದ್ದೇ ಆದಂಥ ಯುನೀಕ್ ಕ್ರಾಫ್ಟ್ ಕೂಡ ಇದೆ. ಸೊ ಇದಿಷ್ಟು ಬೋಡೋಲ್ಯಾಂಡ್ ಹಾಗೂ ಬೋಡೋಸ್ನ ಒಂದು small history. So moving ahead, Bodoland Territorial Council ಇದು ಯಾವ ರೀತಿಯ ಒಂದು ಟೈಪ್ ಆಫ್ ಕೌನ್ಸಿಲ್ ಅಂತ ನೋಡಿದ್ರೆ, it is an autonomous council. ಹಾಗಾದರೆ ಇದರ ಗವರ್ನೆನ್ಸ್ ಎಲ್ಲ ಯಾರು ನೋಡ್ಕೊತಾರೆ ಅಂತಂದರೆ, it is governed by the Indian Constitution sixth schedule. So ನಮ್ಮ ಭಾರತದ ಸಂವಿಧಾನದ ಆರನೇ ಅನುಸೂಚಿ ಅಂಡರ್ ಈ ಒಂದು ಆಟೋನಮಸ್ ಕೌನ್ಸಿಲ್ ಗವರ್ನೆನ್ಸಲ್ಲಿ ಬರುತ್ತೆ. So coming to the state, ನಾನು ಆವಾಗಲೇ ಹೇಳಿದೆ, these people are from Assam. So this entire Bodoland Territorial Council belongs to Assam. And ಇದರ ಮುಖ್ಯವಾದಂಥ ಪರ್ಪಸ್ ಅಂದರೆ ಉದ್ದೇಶ ಏನು ಅಂತಂದರೆ, ಈ ಒಂದು ಬೋಡೋ ಡಾಮಿನೇಟೆಡ್ ಏರಿಯಾಸ್ಗೆ ಒಂದು ರೀತಿಯ ಸೆಲ್ಫ್ ಗವರ್ನೆನ್ಸನ್ನು ಕೊಡುವಂಥದ್ದು. ಟು ಪ್ರೊವೈಡ್ ಸೆಲ್ಫ್ ಗವರ್ನೆನ್ಸ್ ಯಾರಿಗೆ? ಟು ಬೋಡೋ ಡಾಮಿನೇಟೆಡ್ ಏರಿಯಾಸ್. ಇಲ್ಲಿರುವಂಥ ಜನಕ್ಕೆ ಒಂದು ಸೆಲ್ಫ್ ಗವರ್ನೆನ್ಸ್ ಅಂದರೆ ಸ್ವಯಂ ಆಡಳಿತಾತ್ಮಕ ಶಕ್ತಿಯನ್ನು ಕೊಡುವಂಥದ್ದು ಇದರ ಮುಖ್ಯವಾದಂಥ ಉದ್ದೇಶ ಆಗಿರುತ್ತೆ. Coming to the location and composition, location ನೋಡಿದ್ವಿ, it is Assam. And in specific ಹೇಳಬೇಕು ಅಂತಂದರೆ, it is on the northern bank of river Brahmaputra. ಇದು ಇದರ ಲೊಕೇಶನ್ ಆಗಿರುತ್ತೆ. Coming to the district, there are four important district. ನಾನು ಅದರ ಹೆಸರನ್ನ ಬರ್ಕೊತ ಹೋಗ್ತೀನಿ. First is Kokrajhar, second is Chirang, third is Baksa, fourth is Udalguri. So ಈ ನಾಲ್ಕು ಇಂಪಾರ್ಟೆಂಟ್ ಡಿಸ್ಟ್ರಿಕ್ಟ್ಸ್, ಸೊ ಈ ನಾಲ್ಕು ಡಿಸ್ಟ್ರಿಕ್ಟ್ಸ್ ಸೇರಿ they have formed Bodoland Territorial Area districts. So this is important. Next, coming to the geographical boundaries, ಸುತ್ತಮುತ್ತ ಏನೆಲ್ಲ ಇಂಪಾರ್ಟೆಂಟ್ ಬೌಂಡ್ರೀಸ್ ಇದೆ ಅಥವಾ ಇಂಪಾರ್ಟೆಂಟ್ ಜಾಗಗಳಿದೆ ಅಂತ ನೋಡಿದ್ರೆ, so it is surrounded by Bhutan as well as Arunachal Pradesh. So ಇದಿಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. Coming to legal and constitutional framework, ಸಾಂವಿಧಾನಿಕ ಆಧಾರ ಏನೇನಿದೆ ಇದಕ್ಕೆ ನೋಡೋಣ. ಮೊದಲನೇದಾಗಿ ನಾನು ಆವಾಗಲೇ ಹೇಳಿದೆ, it falls under the sixth schedule of our Indian Constitution.
So this is important. And ಇಲ್ಲಿ ಎಕ್ಸೆಪ್ಷನ್ ಅಂತ ಕೇಳಿದ್ದಾರೆ. ಸೊ ಎಕ್ಸೆಪ್ಷನ್ ಅಂತಂದರೆ ವಿನಾಯಿತಿ. ಯಾವ ರೀತಿ ಒಂದು ಎಕ್ಸೆಪ್ಷನ್ ಇದು? See, there are important things when you consider sixth schedule. Sixth ಶೆಡ್ಯೂಲ್ಗೆ ಎಷ್ಟೋ tribal areas they have been added during the formation of the schedule. But ಇದು ಈ ಒಂದು ಬೋಡೋಲ್ಯಾಂಡ್ ಆಗಿರ್ಬೋದು, ಬೋಡೋಲ್ಯಾಂಡ್ ಟ್ರೈಬಲ್ ಕೌನ್ಸಿಲ್ ಏನಿದೆ, so this is not added traditionally. Traditional ಆಗಿ ಆ್ಯಡ್ ಮಾಡಿರುವಂಥ ಕೌನ್ಸಿಲ್ ಅಲ್ಲ. ಸೊ ಇದಕ್ಕೆ ಆದಂಥ ಒಂದು ಸ್ಪೆಷಲ್ ಅಮೆಂಡ್ಮೆಂಟ್ ಅಂದರೆ Assam Accord 2003. Assam Accord. So accord ಅಂತಂದರೆ ನಾವು ಒಂದು ಜಸ್ಟ್ ಒಂದು ಅಗ್ರಿಮೆಂಟ್ ಅಥವಾ ಟ್ರೀಟಿ ಅಂತಲೇ ತೊಗೊಬೋದು. ಈ ಒಂದು ಅಕಾರ್ಡ್ಗೆ ಒಂದು ಸ್ಪೆಷಲ್ ಅಮೆಂಡ್ಮೆಂಟ್ ಅಂತಂದರೆ ಒಂದು ವಿಶೇಷವಾದಂಥ ತಿದ್ದುಪಡಿಯನ್ನು ಮಾಡಿ ಸೊ BTCಯನ್ನು ಸಿಕ್ಸ್ತ್ ಶೆಡ್ಯೂಲಿಗೆ ಸೇರಿಸಲಾಯಿತು. So that is why it is an exception and it is not been added on a traditional basis. So ಇದು ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಕಮಿಂಗ್ ಟು the jurisdiction, ಅವಾಗಲೇ ಹೇಳೋ ಥರ it comprises of 4 districts. So ಯಾವ್ಯಾವ ಡಿಸ್ಟ್ರಿಕ್ಟ್ಸ್ ಅಂತ ನಾನು ಅವಾಗಲೇ ಹೇಳಿದ್ದೇನೆ. Coming to the composition of council, so total members, ಈ ಒಂದು ಕೌನ್ಸಿಲಲ್ಲಿ ಟೋಟಲ್ ಇರಬೇಕಾಗಿರುವಂಥ ಮೆಂಬರ್ಸ್ ಎಷ್ಟು ಜನ ಅಂತಂದರೆ ಅಪ್ ಟು 46 ಮೆಂಬರ್ಸ್. ಹಾಗಾದರೆ ಇದರ ಒಂದು ಸ್ಮಾಲ್ ಬ್ರೇಕಪ್ನ ನೋಡೋಣ. 46ಅಲ್ಲಿ we have 35, we have 40 elected members. ಅದರಲ್ಲಿ once again 35 completely reserved for ST ಅಂದರೆ scheduled tribe as well as non tribal community. ಇನ್ನು ಮಿಕ್ಕಿರುವಂಥ 5 it is unreserved, ಯಾವುದೇ ರೀತಿಯ ರಿಸರ್ವೇಷನ್ ಇರೋದಿಲ್ಲ. ಹಾಗಾದರೆ 40 ಆಯಿತು. ಇನ್ನು 6 ಸೀಟ್ಸ್ ಆರ್ ನಾಮಿನೇಟೆಡ್ ಸೀಟ್ಸ್. ಹಾಗಾದ್ರೆ ಯಾರು ನಾಮಿನೇಟ್ ಮಾಡ್ತಾರೆ? They are nominated by the governor. So ಇದು ಇದರ ಕಂಪ್ಲೀಟ್ ಕಾಂಪೋಸಿಷನ್ ಆಫ್ ಕೌನ್ಸಿಲ್ ಆಗಿರುತ್ತೆ. Yes, coming to the history and historical background and evolution of Bodoland. ಮೊದಲನೇದಾಗಿ first Bodo Accord 1993. ನಾನು ಅಕಾರ್ಡ್ ಅಂತಂದರೆ ಅವಾಗಲೇ ಹೇಳಿದೆ, it is nothing but an agreement. Okay, so ಈ ಒಂದು ಅಗ್ರಿಮೆಂಟ್ ಅಥವಾ ಈ ಒಂದು ಅಕಾರ್ಡ್ ಯಾರೆಲ್ಲ ಸೈನ್ ಮಾಡಿದ್ರು? It was signed between Government of India, Government of Assam as well as All Bodo Students Union. ಇದನ್ನು ABSU ಅಂತಲೂ ಶಾರ್ಟ್ ಫಾರ್ಮಲ್ಲಿ ಕರೀತಾರೆ. ಸೊ ಈ ಮೂರು ಜನ ಸೇರಿ ಸೈನ್ ಮಾಡಿದಂಥ ಒಂದು accord, that is the first Bodo Accord 1993. So ಇದರ ಮೇಜರ್ ಔಟ್ಕಮ್ ಏನಾಗಿತ್ತು? So it led to the creation of Bodoland Autonomous Council. So Bodoland Autonomous Council ಫಾರ್ಮೇಷನ್ಗೆ ಈ ಒಂದು ಅಕಾರ್ಡ್ ಲೀಡ್ ಮಾಡ್ತು.
ನೆಕ್ಸ್ಟ್ ಲಿಮಿಟೇಷನ್ ಅಂತಂದರೆ ಏನೆಲ್ಲ ಲಿಮಿಟೇಷನ್ಸ್ ಇತ್ತು? ಸೊ ಲಾ ಮೇಕಿಂಗ್ ಪವರ್ ಅಷ್ಟಾಗಿ ಇರಲಿಲ್ಲ, ಲಾ ಮೇಕಿಂಗ್ ಪವರ್ ಇರಲಿಲ್ಲ. ಅದರೊಟ್ಟಿಗೆ ಫಿನಾನ್ಷಿಯಲ್ ಪವರ್ ಕೂಡ ಇರಲಿಲ್ಲ. ಯಾವುದೇ ರೀತಿಯ ಕಾನೂನುಗಳನ್ನು ಮಾಡುವಂಥದ್ದು ಹಾಗೂ ಫಿನಾನ್ಷಿಯಲ್ ಮ್ಯಾಟರ್ಸಲ್ಲಿ ತಮ್ಮ ಅಡ್ವೈಸ್ ಆಗಿರ್ಬೋದು, ಡಿಸಿಷನ್ಸ್ ತಗೊಳ್ಳುವಂಥ ಪವರ್ ಈ ಒಂದು ಬೋಡೋಲ್ಯಾಂಡ್ ಅಟಾನಮಸ್ ಕೌನ್ಸಿಲ್ಗೆ ಇರಲಿಲ್ಲ. Next, coming to the second Bodo Accord, that is in 2003. ನಾನು ಅವಾಗಲೇ ಹೇಳ್ತಾ ಇದ್ದೆ, this is important. So second Bodo Accord 2003 ಯಾರೆಲ್ಲ ಸೈನ್ ಮಾಡಿದ್ರು? It was signed once again between Government of India, Government of Assam and Bodo Liberation Tigers, so BLT. ಈ ಮೂರು ಜನ ಸೇರಿ ಸೈನ್ ಮಾಡಿದಂಥ accord, that is second Bodo Accord 2003. So ಇದರ ಒಂದು ಮೇಜರ್ ಔಟ್ಕಮ್ ಏನಾಗಿತ್ತು? This led to the creation of Bodoland Territorial Council. Bodoland Territorial Council. So ಇವತ್ತಿನ ಟಾಪಿಕ್ ಏನಿದೆ, Bodoland Territorial Council. So this was created during the second Bodo Accord, that is on 2003. So ಇದು ಮಾಡಿದ್ಮೇಲೆ ಏನು ಮಾಡಿದ್ರು? ದೇ ಈ ಒಂದು ಬೋಡೋಲ್ಯಾಂಡ್ ಟೆರಿಟೋರಿಯಲ್ ಕೌನ್ಸಿಲ್ನ ಮಾಡಿದ್ಮೇಲೆ they try to bring it under the sixth schedule. ಇದನ್ನು ಸಿಕ್ಸ್ತ್ ಶೆಡ್ಯೂಲ್ಗೆ ತೊಗೊಂಬಂದು ಒಂದು ಮೋರ್ ಪವರ್ಸ್, ಏಕೆಂದರೆ ಅಂದರೆ ಸಿಕ್ಸ್ತ್ ಶೆಡ್ಯೂಲ್ ಆಲ್ರೆಡಿ ಟ್ರೈಬಲ್ ಏರಿಯಾಸ್ಗೆ ಅವ್ರದ್ದೇ ಆದಂಥ ಒಂದು ಆಟೋನಮಸ್ ಪವರ್ ಕೊಡುವಂಥ ಒಂದು ವಿಚಾರಗಳಿತ್ತು. ಸೊ ಹಾಗಾಗಿ ಇದಕ್ಕೂ ಸಿಕ್ಸ್ತ್ ಶೆಡ್ಯೂಲ್ನ ಒಂದು ಇನ್ಫ್ಲುಯೆನ್ಸ್ ಬಂದಮೇಲೆ, so this created more power. So this gave more power to the BTC. Okay, limitations ಏನಾದ್ರು ಇತ್ತಾ? ಖಂಡಿತವಾಗ್ಲಿಲ್ಲ. There was very less limitation. So power ಯಾವಾಗಲೂ ಜಾಸ್ತಿ ಆಯಿತು. ಯಾವುದೆಲ್ಲ ರೀತಿ ಪವರ್ ಜಾಸ್ತಿ ಆಯಿತು? ಅಡ್ಮಿನಿಸ್ಟ್ರೇಟಿವ್ ಪವರ್ ಜಾಸ್ತಿ ಆಯಿತು, ಲೆಜಿಸ್ಲೇಟಿವ್ ಪವರ್ ಜಾಸ್ತಿ ಆಯಿತು, ಆ್ಯಂಡ್ ಈವನ್ ಫಿನಾನ್ಷಿಯಲ್ ಪವರ್ ಕೂಡ ಜಾಸ್ತಿ ಆಯಿತು. Moving ahead, third Bodo Accord 2020, latest ಆಗಿರೋಂಥ ಒಂದು ಅಕಾರ್ಡ್. ಸೊ ಇದನ್ನು ಯಾರೆಲ್ಲ ಸೈನ್ ಮಾಡಿದ್ರು? It was signed between Government of India, Government of Assam and all Bodo groups. ಯಾವುದೆಲ್ಲ ಬೋಡೋ ಗ್ರೂಪ್ಸ್ ಇದೆ, so everyone agreed and sign for this accord. Sir, ಮುಖ್ಯವಾದಂಥ ಉದ್ದೇಶ ಏನಾಗಿತ್ತು? So permanent peace and development in Bodo areas, ಇದು ಇದರ ಮುಖ್ಯವಾದಂಥ ಉದ್ದೇಶ ಆಗಿತ್ತು. ಆ್ಯಂಡ್ ಏನೆಲ್ಲ ಇಂಪಾರ್ಟೆಂಟ್ ಫೀಚರ್ಸ್ ಇದೆ ಈ ಒಂದು ಅಕಾರ್ಡಲ್ಲಿ ಅಂತ ನೋಡಿದ್ರೆ, ಮೊದಲನೇದಾಗಿ BTC ಟೆರಿಟರಿನ ಎಕ್ಸ್ಪ್ಯಾನ್ಷನ್. ಸೊ ಇನಿಷಿಯಲಿ ನೋಡಿದ್ರೆ ನಾಲ್ಕು ಡಿಸ್ಟ್ರಿಕ್ಟ್ಸ್ ಮಾತ್ರ ಇತ್ತು. ಹಾಗೆ ಅದೇ ರೀತಿ ಎಕ್ಸ್ಪ್ಯಾನ್ಷನ್ ಆಗ್ತಾ ಆಗ್ತಾ, so they wanted to expand Bodoland Territorial Council to a greater level. So ಹಾಗಾಗಿ BTC ಟೆರಿಟೋರಿನ ಎಕ್ಸ್ಪ್ಯಾನ್ಷನ್ ಇದರ ಮುಖ್ಯವಾದಂಥ ಫೀಚರ್ ಆಗಿತ್ತು. Coming to the second feature, so this enhanced legislative and administrative power. ಕಾನೂನು ಆತ್ಮಕ ಶಕ್ತಿ ಆಗಿರ್ಬೋದು, Coming to the second feature, so enhancement of legislative and administrative power. Legislative ಪವರ್ನ ಜಾಸ್ತಿ ಮಾಡುವಂಥದ್ದು, ಹಾಗೆ ಅಡ್ಮಿನಿಸ್ಟ್ರೇಟಿವ್ ಪವರ್ನು ಸಹ ಜಾಸ್ತಿ ಮಾಡಿಸ್ಕೊಳ್ಳುವಂಥದ್ದು ಇದರ ಒಂದು ಮುಖ್ಯವಾದಂಥ ಫೀಚರ್ ಆಗಿತ್ತು. Coming to the third and most important feature, Bodo ಲ್ಯಾಂಗ್ವೇಜ್ನ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಿ ತಗೊಂಬರುವಂಥದ್ದು ಇದರ ಮುಖ್ಯವಾದಂಥ ಫೀಚರ್ ಆಗಿತ್ತು. ಅಫಿಷಿಯಲ್ ಆದಂಥ ಒಂದು ಲ್ಯಾಂಗ್ವೇಜ್ನ ಮಾಡುವಂಥದ್ದು ಇದರ ಮುಖ್ಯವಾದಂಥ ಉದ್ದೇಶ ಆಗಿತ್ತು. ಸೊ ಇದಿಷ್ಟೇ ನಿಮಗೆ with respect to prelims important ಆಗಿರುತ್ತೆ. Thank you.